ಒಂದು ಕನ್ನಡದ ನುಡಿಮುತ್ತು ಇದೆ, ಅದು ಈ ಪ್ರಕಾರವಾಗಿದೆ. ಪುಸ್ತಕ ಹೇಳುತ್ತದೆ, ಒಮ್ಮೆ ನನ್ನನ್ನು ತಲೆ ತಗ್ಗಿಸಿ ನೋಡು, ಮತ್ತೆ ನಾನು ನಿನ್ನನ್ನು ತಲೆ ಎತ್ತುವ ಹಾಗೆ ಮಾಡುತ್ತೇನೆ. ಇಂದು ವಿಷಯ ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲ ವರ್ಗದ ಪಂಗಡದ ಬಾಲಕಿಯರಿಗೆ ಉಚಿತವಾದ ಶಿಕ್ಷಣ. ಸಿ ಬಿ ಎಸ್ ಸಿ ಆರರಿಂದ ಹನ್ನೆರಡನೇ ತರಗತಿವರೆಗೆ ಸಂಪೂರ್ಣ ಉಚಿತ ಶಿಕ್ಷಣ ನವೋದಯ ವಿದ್ಯಾಲಯದಲ್ಲಿ ದೊರೆಯುತ್ತದೆ. ಯಾವೆಲ್ಲ ಸೌಲಭ್ಯಗಳು ದೊರೆಯುತ್ತವೆ ಎಂದು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಈಗ ನೋಡೋಣ ಆತ್ಮೀಯರೇ, ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿ ಜಿಲ್ಲೆಗೆ ಎಂಬತ್ತು ವಿದ್ಯಾರ್ಥಿಗಳನ್ನು ಆರನೇ ತರಗತಿಗೆ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಈ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಎಂಬತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಬೈ ಮೂರು ಭಾಗ ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ ಒಟ್ಟು ಆಯ್ಕೆಯ ಪ್ರಕ್ರಿಯೆಯಲ್ಲಿ ಮೂವತ್ತ್ಮೂರು ಶೇಕಡ ಮೀಸಲಾತಿ ಬಾಲಕಿಯರಿಗೆ ಇರುತ್ತದೆ. ಇದು ಕನಿಷ್ಠವಾಗಿರುತ್ತದೆ. ಹಾಗಾದರೆ ಎಂಬತ್ತು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೇಳರಿಂದ ಮೂವತ್ತು ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಆತ್ಮೀಯರೇ, Vikas Navodaya Sainik classes ಹಾನಗಲ್ ಹಾಗೂ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮತ್ತು ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ. ಈಗಾಗಲೇ ಪ್ರಾರಂಭಗೊಂಡಿವೆ. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು ಒಂದು ವರ್ಷಕ್ಕೆ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಹೃದಯವಂತರು, ಶಿಕ್ಷಣ ಪ್ರೇಮಿ, ಹಾನಗಲ್, ಜಿಲ್ಲಾ ಹಾವೇರಿ. ನವೋದಯದಲ್ಲಿ ಆಯ್ಕೆಯಾದ ಎಲ್ಲ ವರ್ಗದ ಬಾಲಕಿಯರಿಗೆ, ಅಂದರೆ S C, S T, O B C, general ಕೆಟಗರಿಗೆ ನಗರ ಅಥವಾ ಗ್ರಾಮೀಣದಿಂದ ಆಯ್ಕೆಯಾದರೆ ಪಾಲಕರ ಯಾವುದೇ ಆದಾಯದ ಮಿತಿ ಆಯ್ಕೆಯಾದ ಬಾಲಕಿಯರಿಗೆ ಅನ್ವಯವಾಗುವುದಿಲ್ಲ. ಏಕೆಂದರೆ ಇಲ್ಲಿ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಎಲ್ಲ ವರ್ಗದ ಬಾಲಕಿಯರಿಗೆ ಉಚಿತವಾದ ಶಿಕ್ಷಣ. ಯಾವೆಲ್ಲ ಉಚಿತ ಸೌಲಭ್ಯಗಳು ಬಾಲಕಿಯರಿಗೆ ನವೋದಯ ವಿದ್ಯಾಲಯದಲ್ಲಿ ದೊರೆಯುತ್ತದೆ? ಒಂದನೆಯದಾಗಿ, ನವೋದಯ ವಿದ್ಯಾಲಯದಲ್ಲಿ ಬಾಲಕಿಯರಿಗೆ ವಿಶೇಷ ಪ್ರತ್ಯೇಕ ವಸತಿ ನಿಲಯ ಇರುತ್ತದೆ. ಅದಕ್ಕೆ ಒಬ್ಬ ಲೇಡಿ ಹೌಸ್ ಮಾಸ್ಟರ್ ಮತ್ತು ಒಬ್ಬ ಲೇಡಿ ವಾರ್ಡನ್ ಸಹ ಇರುತ್ತಾರೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ತಪ್ಪದೇ ನಿಮ್ಮ ಮಗುವಿನ ಹೆಸರನ್ನು ನಮೂದಿಸಿ. ಮೂರು, ನಾಲ್ಕು, ಐದು, ಆರನೇ ತರಗತಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕ ಬಾಲಕಿಯರಿಗೆ ನಾವು Navodaya Sainik, R M S, Morarji ಶಾಲೆಗಳ ಪ್ರವೇಶಕ್ಕೆ ತರಬೇತಿಯನ್ನು ನೀಡುತ್ತೇವೆ. ಇದು ಆನ್ಲೈನ್ ಮುಖಾಂತರ. ಆತ್ಮೀಯರೇ, ನಾವು ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನವೋದಯ ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ನಾವು ತರಬೇತಿಯನ್ನು ನೀಡುತ್ತೇವೆ. ಇದು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಆನ್ಲೈನ್ ತರಗತಿಗಳಾಗಿರುತ್ತವೆ. ನಿಮಗೆ ಆನ್ಲೈನ್ ತರಗತಿಗಳು ಬೇಕೇ ಇಂಗ್ಲಿಷ್ ಮಾಧ್ಯಮದಲ್ಲಿ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಎರಡನೆಯದಾಗಿ ಸಿಗುವ ಉಚಿತ ಸೌಲಭ್ಯಗಳಲ್ಲಿ ಬಾಲಕಿಯರಿಗೆ ನವೋದಯ ವಿದ್ಯಾಲಯದಲ್ಲಿ ಎಲ್ಲ ಕೋನಗಳಿಂದ ಅವರಿಗೆ ಸುರಕ್ಷತೆ ಮತ್ತು ಎಲ್ಲ ಆಯಾಮಗಳಲ್ಲಿ ಅವರಿಗೆ ಆದ್ಯತೆಯನ್ನು ನೀಡಲಾಗುತ್ತದೆ. ಆತ್ಮೀಯರೇ, ವಸತಿ ಸಹಿತ ತರಬೇತಿ ಅದು ನಮ್ಮ ವಿಳಾಸ ಹಾನಗಲ್ ಜಿಲ್ಲಾ ಹಾವೇರಿ. ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ನಾವು ಇಂಗ್ಲಿಷ್ ಮಾಧ್ಯಮದಲ್ಲಿ ತರಬೇತಿ ನೀಡುತ್ತೇವೆ. ಅದು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ. ನಾವು ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ಈಗ ಕೆಲವು ಸೀಟುಗಳು ಮಾತ್ರ ಲಭ್ಯವಾಗಿರುತ್ತವೆ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ಇಂಗ್ಲಿಷ್ ಮಾಧ್ಯಮದಲ್ಲಿ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಸಿಗುವ ಉಚಿತ ಸೌಲಭ್ಯಗಳು. ಮೂರನೆಯದಾಗಿ ಉಚಿತ ಸೌಲಭ್ಯಗಳಲ್ಲಿ ಸಿ ಬಿ ಎಸ್ ಇ ಶಿಕ್ಷಣ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಉಚಿತವಾಗಿರುತ್ತದೆ. ಇದೇ ಶಿಕ್ಷಣವನ್ನು ಖಾಸಗಿ ಸಂಸ್ಥೆಯಲ್ಲಿ ಪಡೆದರೆ ಪ್ರತಿ ವರ್ಷವೂ ಮೂರರಿಂದ ನಾಲ್ಕೂವರೆ ಲಕ್ಷ ರೂಪಾಯಿಗಳು ಭರಿಸಬೇಕಾಗುತ್ತದೆ. ಮುಂದಕ್ಕೆ ನೋಡೋಣ. ನಾಲ್ಕನೆಯದಾಗಿ ಗ್ರಾಮೀಣ ಮೀಸಲಾತಿ ಸಿಗುತ್ತದೆ. ಏಕೆಂದರೆ ನವೋದಯ ವಿದ್ಯಾಲಯವು ಗ್ರಾಮೀಣ ಭಾಗದಲ್ಲಿರುವ ಪ್ರದೇಶದಲ್ಲಿ ಇರುವುದರಿಂದ ಈ ಸೌಲಭ್ಯವು ಸಹ ವಿದ್ಯಾರ್ಥಿಗಳಿಗೆ ಸಿಗುತ್ತದೆ. ಮುಂದಕ್ಕೆ ನೋಡೋಣ. ಸಿಗುವ ಸೌಲಭ್ಯಗಳಲ್ಲಿ ಐದನೆಯದಾಗಿ ಉಚಿತ ವಸತಿ ಸೌಲಭ್ಯ. ಇದರಲ್ಲಿ ಮಂಚ, ಗಾದೆ, ಬೆಡ್ಶೀಟ್ ಮತ್ತು ಬ್ಲ್ಯಾಂಕೆಟ್ ಸಹ ನೀಡುತ್ತಾರೆ ವಿದ್ಯಾರ್ಥಿಗಳಿಗೆ. ಇವೆಲ್ಲವೂ ಉಚಿತವಾಗಿರುತ್ತವೆ. ಆತ್ಮೀಯರೇ, ನಾವು ಕನ್ನಡದಲ್ಲಿ ವೆಬ್ಸೈಟನ್ನು ತಂದಿರುತ್ತೇವೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ವೆಬ್ಸೈಟ್ ಆಗಿರುತ್ತದೆ. ನಿಮ್ಮ ಎಲ್ಲ ಪ್ರಶ್ನೆಗೆ ಇಲ್ಲಿ ಉತ್ತರ ಸಿಗಲಿದೆ. ಆತ್ಮೀಯರೇ, ಕನ್ನಡದ ವೆಬ್ಸೈಟ್ ಇದು ಪ್ರಥಮ ಬಾರಿಗೆ.
ನಾವು ತಂದಿರುತ್ತೇವೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನ ದಿಟ್ಟ ಹೆಜ್ಜೆಯಾಗಿರುತ್ತದೆ. ನಮ್ಮ ವಿಳಾಸ ಈ ಪ್ರಕಾರವಾಗಿದೆ: V C C Navodaya classes dot com. ಯಾವುದೇ ವಸತಿ ಶಾಲೆಗೆ ಅರ್ಜಿಯನ್ನು ಕರೆದಾಗ ನಾವು ಇದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಆತ್ಮೀಯರೇ, ಈ ವೆಬ್ಸೈಟಿನ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಮತ್ತು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಸಿಗುವ ಉಚಿತ ಸೌಲಭ್ಯಗಳಲ್ಲಿ ಆರನೆಯದಾಗಿ ಊಟ ಸಂಪೂರ್ಣವಾಗಿ ಉಚಿತವಾಗಿರುತ್ತದೆ. ಬೆಳಿಗ್ಗೆ ಹಾಲು, ಮುಂಜಾನೆ ಉಪಹಾರ, ಮಧ್ಯಾಹ್ನ ಊಟ, ಸಾಯಂಕಾಲ ಸ್ನ್ಯಾಕ್ಸ್ ಜೊತೆಗೆ ಟೀ ಸಹ ಇರುತ್ತದೆ. ರಾತ್ರಿ ಊಟ ಸಹ ಇರುತ್ತದೆ. ವೆಜ್ ಮತ್ತು ನಾನ್ ವೆಜ್ ಕೌಂಟರ್ಗಳು ಪ್ರತ್ಯೇಕವಾಗಿರುತ್ತವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಸಿಗುವ ಉಚಿತ ಸೌಲಭ್ಯಗಳಲ್ಲಿ ಏಳನೆಯದು ಸ್ಟೇಷನರಿ ವಸ್ತುಗಳಾದ pen, pencil, geometry box, note ಪುಸ್ತಕಗಳು ಮತ್ತು ಶಾಲೆಯ ಬ್ಯಾಗ್ ಎಲ್ಲವೂ ಉಚಿತವಾಗಿ ಇಲ್ಲಿ ನೀಡುತ್ತಾರೆ. ಆತ್ಮೀಯರೇ, ವಿಕಾಸ್ ನವೋದಯ ಕೋಚಿಂಗ್ ಕ್ಲಾಸ್ನಿಂದ ನಾವು ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ಆನ್ಲೈನ್ ಮುಖಾಂತರ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇರಿಸಿಕೊಳ್ಳಿ. ಮುಂದಕ್ಕೆ ನೋಡೋಣ. ಸಿಗುವ ಉಚಿತ ಸೌಲಭ್ಯಗಳಲ್ಲಿ ಎಂಟನೆಯದಾಗಿ ದಿನನಿತ್ಯ ಬಳಕೆ ವಸ್ತುಗಳಾದ bathing soap, washing soap, toothpaste, tooth brush, shoe ಮತ್ತು ಅದರ ಪಾಲಿಶ್, ಕೊಬ್ಬರಿ ಎಣ್ಣೆ ಮತ್ತು ಬಾಲಕಿಯರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ ಸಹ ನೀಡುತ್ತಾರೆ. ಇವೆಲ್ಲವೂ ಉಚಿತವಾಗಿರುತ್ತದೆ. ಮುಂದಕ್ಕೆ ನೋಡೋಣ. ಒಂಬತ್ತನೆಯದಾಗಿ ಪ್ರತಿ ವರ್ಷವೂ ಎಂಟನೇ ತರಗತಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳನ್ನು ಹೊರ ರಾಜ್ಯಗಳಿಗೆ ಒಂಬತ್ತನೇ ತರಗತಿಗೆ ಆ ಶೈಕ್ಷಣಿಕ ವರ್ಷ ಸಂಪೂರ್ಣ ಅಲ್ಲೇ ಓದಬೇಕಾಗುತ್ತದೆ. ಇದರ ವೆಚ್ಚವನ್ನು ನವೋದಯ ಭರಿಸಲಾಗುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಇಲ್ಲಿ ಸಿಗುವ ಉಚಿತ ಸೌಲಭ್ಯಗಳಲ್ಲಿ ಹತ್ತನೆಯದು ಪ್ರತಿ ವರ್ಷವೂ ವಿದ್ಯಾರ್ಥಿಗಳಿಗೆ ಪ್ರವಾಸ ಮತ್ತು ಕ್ರೀಡೆಗಳಿಗೆ ಇತರ ಜಿಲ್ಲೆಗಳಿಗೆ ಕಳಿಸುತ್ತಾರೆ. ಅದರ ವೆಚ್ಚವನ್ನು ಸಹ ನವೋದಯ ವಿದ್ಯಾಲಯವು ಭರಿಸುತ್ತದೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮ ಅಥವಾ ಕನ್ನಡ ಮಾಧ್ಯಮದಲ್ಲಿ ನವೋದಯಕ್ಕೆ ಬೇಕಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಉಚಿತ ಸೌಲಭ್ಯಗಳು ಹನ್ನೊಂದು ನೋಡೋಣ. ಸಿ ಬಿ ಎಸ್ ಇ ಶುಲ್ಕವನ್ನು ಸಹ ನವೋದಯ ವಿದ್ಯಾಲಯವು ಭರಿಸುತ್ತದೆ. ಅವಂತಿ ವತಿಯಿಂದ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗೆ ಸಿ ಇ ಟಿ, ನೀಟ್ ಪರೀಕ್ಷಾಗಳಿಗೆ ಮತ್ತು ಇತರ ಪರೀಕ್ಷೆಗಳಿಗೆ ತರಬೇತಿ ನೀಡುತ್ತಾರೆ. ಅದು ಸಹ ಸಂಪೂರ್ಣ ಉಚಿತವಾಗಿರುತ್ತದೆ. ಆತ್ಮೀಯರೇ, ಇಲ್ಲಿ ಹನ್ನೆರಡನೆಯದಾಗಿ ವೈದ್ಯಕೀಯ ಸೌಲಭ್ಯವು ನವೋದಯ ವಿದ್ಯಾಲಯದಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ನೀಡುತ್ತಾರೆ.
Vikas Navodaya Sainik classes Hangal ಹಾಗೂ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸನ್ನು ನೀಡುತ್ತಿದ್ದೇವೆ. ಇದು ಈಗಾಗಲೇ ಪ್ರಾರಂಭಗೊಂಡಿದೆ. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳಾಗಿರುತ್ತವೆ. ಆತ್ಮೀಯರೇ, ನಿಮಗೆ ಕನ್ನಡ ಮಾಧ್ಯಮದಲ್ಲಿ ನವೋದಯ ಮೊರಾರ್ಜಿ ಶಾಲೆಗೆ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಇಲ್ಲಿ ನೋಡೋಣ ಉಚಿತ ಸೌಲಭ್ಯ. ಇಲ್ಲಿ ಕಂಪ್ಯೂಟರ್ ಶಿಕ್ಷಣವೂ ಸಹ ಉಚಿತವಾಗಿ ನೀಡುತ್ತಾರೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಶೈಕ್ಷಣಿಕ ಇತರ ಚಟುವಟಿಕೆಗಳಾದ ಕರಾಟೆ, ಭರತನಾಟ್ಯ, ಕುಚಿಪುಡಿ ಇತರ ಶೈಕ್ಷಣಿಕ ಚಟುವಟಿಕೆಗಳನ್ನು ಸಹ ತರಬೇತಿಯನ್ನು ನೀಡುತ್ತಾರೆ. ಇದು ಸಹ ಸಂಪೂರ್ಣ ಉಚಿತವಾಗಿರುತ್ತದೆ. ಆತ್ಮೀಯರೇ, ವಿಕಾಸ್ ನವೋದಯ ಕೋಚಿಂಗ್ ಕ್ಲಾಸ್ ವತಿಯಿಂದ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇರಿಸಿಕೊಳ್ಳಿ. ಹದಿನೈದು ಬಾಲಕಿಯರಿಗೋಸ್ಕರ ವಿಶೇಷವಾದಂಥ ಮಹಿಳಾ ಶಿಕ್ಷಕಿಯರ ಒಂದು ಕಮಿಟಿಯನ್ನು, ಸಮಿತಿಯನ್ನು ಪ್ರತಿ ಶಾಲೆಯಲ್ಲಿ ರಚಿಸಿರುತ್ತಾರೆ. ಅವರ ಕುಂದುಕೊರತೆಗಳನ್ನು ಪ್ರತಿ ತಿಂಗಳು ಹದಿನೈದು ದಿನಗಳಿಗೊಮ್ಮೆ ಅವರು ವಿಚಾರಿಸುತ್ತಾರೆ. ಇಲ್ಲಿ C C T V camera ಸಹ ಮತ್ತು ಗುತ್ತಿಗೆ ಆಧಾರದ ಮೇಲೆ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಸಹ ನೇಮಿಸಿರುತ್ತಾರೆ. ಮುಂದಕ್ಕೆ ನೋಡೋಣ. ಹದಿನಾರನೆಯದಾಗಿ ಎರಡು ಸಾವಿರದ ಹನ್ನೆರಡರ ಕಾಯ್ದೆಯ ಅನುಸಾರ ಸ್ಕೂಲ್ ಕಂಪ್ಲೇಂಟ್ ಕಮಿಟಿ ರಚನೆಯನ್ನು ಸಹ ಮಾಡಿರುತ್ತಾರೆ. ಈ ಕಮಿಟಿಯಲ್ಲಿ ಪ್ರಿನ್ಸಿಪಾಲ್ ಮತ್ತು ವೈಸ್ ಪ್ರಿನ್ಸಿಪಾಲ್ ಹಾಗೂ ಮಹಿಳಾ ಶಿಕ್ಷಕಿಯ ವೃಂದವೂ ಸಹ ಒಳಗೊಂಡಿರುತ್ತದೆ. ಇದಕ್ಕೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಯೂ ಸಹ ಈ ಕಮಿಟಿಯ ಒಬ್ಬ ಸದಸ್ಯರಾಗಿರುತ್ತಾರೆ. ಆತ್ಮೀಯರೇ, ನಾವು ಆನ್ಲೈನ್ ಮತ್ತು ವಸತಿ ಸಹಿತ ನವೋದಯ ಸೈನಿಕ್ ಆರ್ ಎಂ ಎಸ್ ಮತ್ತು ಮೊರಾರ್ಜಿ ಶಾಲೆಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ತರಬೇತಿ ನೀಡುತ್ತೇವೆ. ಅದು ವಸತಿ ಸಹಿತ ಆನ್ಲೈನ್ ಮುಖಾಂತರ. ಆನ್ಲೈನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನೀಡುತ್ತೇವೆ. ಆತ್ಮೀಯರೇ, ಇದು ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಆನ್ಲೈನ್ ಮತ್ತು ವಸತಿ ಸಲುವಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಧನ್ಯವಾದಗಳು.